ನೀನೇ ನನ್ನ ಪ್ರೀತಿಯ ದೇವರೇ ನೀನೇ. ಇಷ್ಟಾಗ ನೋಡ್ರಿ 1 ರೂಪಾಯಿ ಅಲ್ಲ, ಏನ್ ಮಾಡಿ ನಾ ನಮ್ಮ ದೋಸ್ತ್ ಕುಂದನ್ ತಡಿ, ಇಲ್ಲಿ ಅಲ್ಲಿ ಹೋಗಿ ಉದ್ರಿಯಾರ ಮಾಡಕ್ ಬರ್ತೈತೆ ತಡಿ. ಇಲ್ಲೇ ಬಂದ್ಯಾ ಅಂಗಡಿ ಹೋಗ್ಬರುಂಬಾ,
ಬಾ ಸರ್.
ಏನ ತಿನ್ನಾಕರ ತೊಗೊಂಬರುಂಬಾ ಅಲ್ಲಿ ಹೋಗಿ
ಏ ನಮ್ ಕಡೆ ರೊಕ್ಕ ಅದಾವ ಅಲ್ಲೇ ತಿನ್ನಾಕ.
ನೋಡುಂಬಾ, ಉದ್ರಿಯಾರ ಮಾಡೋಣ ಬಾ ಅಲ್ಲಿ.
ಬಾ. ಲೇ ಅಂಗಡಿ ಮಟಾರ ಬಂದ್ವಿ, ಉದ್ರಿ ಕೊಡ್ಬೇಕಲ್ಲ ಅವ್ರು.
ಏ ನಿನ್ನ ಹೆಸರ ಮೇಲೆ ತೊಗೊಳಕ್ ಬರ್ತೈತ್ ಬಾ. ಹೌದ್ಲೆ ಮೊನ್ನೆ ನೀನು ಮಾಡಿದ್ದಿಲ್ಲ.
ಏನ್ರ ಕನ್ವೆನ್ಸ್ ಮಾಡೋ ಬಾಲೆ ನೋಡಕ್ ಬರ್ತೈತಿ.
ಬಾ ಬಾ ಹೋಗುನ್ ಬಾ.
ನೀ ಎಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ಅಕ್ಕ ಇದೊಂದು ಕೊಡು, ನಿನಗೇನ್ ಬೇಕ್ಲೆ?
ನಂಗೆ ಇದು ಬಾ.
ಇದೊಂದು ಕೊಡು.
ಏ ಅದು ಕೊಡು ಇದು ಕೊಡು ಅನ್ನತ್ತಿ, ರೊಕ್ಕ ಐತಿ ನಿಮ್ ಕಡೆ?
ಇವು ಉದ್ರಿನ್ಯಾಗ.
ಉದ್ರಿ?
ಹ್ಮ್
ಅಯ್ಯೋ ದೇವ್ರೆ, ಹೋದ್ ತಿಂಗಳನ ಮಾಡಿದ ಉದ್ರಿ ಕೊಟ್ಟಿಲ್ಲ ನೀವ್ ಇನ್ನು.
ಅಕ್ಕ ಹೋದ್ ತಿಂಗಳದಲ್ಲ ಅದ, ಇದ ತಿಂಗಳದದ.
ಈಗೇನ್ ರೊಕ್ಕ ಕೊಟ್ರ ಇಲ್ಲೋ?
ಈಗ ಮೊದಲು ಕೊಡ, ತಿಂದ ಮೇಲೆ ಅದ್ ನೋಡುವಂತ.
ಈಗ ಮತ್ತೇನ್ ಬೇಕಾ?
ಮತ್ತ ಇದೊಂದು ಕೊಡಲ್ಲ,
ಅದು ಬರಂಗಿಲ್ಲ, ಇದು ತಗೋ. ಯಾಕಂದ್ರ ರೊಕ್ಕ ಕೊಡೋ ಮುಸುಳಿ ಕಾಣವಲ್ದು ನಿಮ್ ಇಬ್ರದ್ದು. ತಗೋ.
ಇವು ಕೊಡು.
ಈಗ ಸಾಕು ಮಾರ್ರೆ,
ರೊಕ್ಕ ಕೊಡತ್ತ ಇಲ್ಲ?
ಫಸ್ಟ್ ರೊಕ್ಕ ಕೊಡ, ಫಸ್ಟ್ ರೊಕ್ಕ ಕೊಡ ಕೈಯಾಗ.
ಮತ್
ಕೊಡ್ತೇವಂತ ಕೊಡು ಇದೊಂದು. ನೀ ಹೇಳಿ ನೀನು ಉದ್ರಾಗ ತಗೋ, ನೀ ಹೇಳಿ ನೀನು ಉದ್ರಾಗ ತಗೋ ಬರ್ತೈತಿ ಹೇಳ.
ಏನ್ ತಲೆ ತಿಂತೀರಿ ಓ ಮಾರ ಅಂಗಡಿಗೆ ಬಂದೆ?
ನಾನು ಉದ್ರಾಗ ಹಚ್ಕೊಂಡ್.
ಆ ಏ ನಿಂದ ಉದ್ರಿ ಯಾವಾಗ ಕೊಡ್ತಿ?
ಹಾ ನಾ ಕೊಡ್ತಾನೆ. ಕೊಡ್ತೇನೆ ನಾಳೆ ನಾಳೆ.
ಇವ ಹೋದ್ ಸಲ ಉದ್ರಿ ಮಾಡಿದ ಕೊಟ್ಟಿಲ್ಲ ಈ ಮನುಷ್ಯ, ಮತ್ ಈಗ ನಿನಗ ನಾ ಉದ್ರಿ ಕೊಡ್ಲಿ?
ನಾನು ಇದ್ರಾಗ ಕೊಡ್ಕನಿ.
ಏ ಅವ್ನ ಇದ್ರಾಗ ಕೊಡ್ನಿ.
ಏನ ಏನ್ ಇದ್ರಾಗ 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 ಅಂದ್ರ ಏನ್ ಇದ್ರಾಗ
ನನ್ ಬರ್ಕೊ.
ಉದ್ರ್ಯಾಗ ಉದ್ರ್ಯಾಗ ಉದ್ರ್ಯಾಗ
ಬರ್ಕೊಳಕ ಯಾವಾಗ ಕೊಡ್ತೀನಿ?
ನಾ ಕೊಡ್ತೇನೆ.
ನಾಳೆ.
ಏನ್ ಕಣ್ಣು ಹೊಡ್ಯಾಕುತ್ತಿಲ್ಲ?
ಇಲ್ತು ಹಂಗ ಅಂಟಿ.
ಅಯ್ಯೋ ಇವ ಅಕ್ಕ ಅಂತಾನೆ, ನೀ ಅಂಟಿ ಅಂತಿ?
ನೀ ಅಂಟಿ ಇದೆ ಅದಕ್ಕ ನೋಡ ನಿಂಗೆ ನಾ ಕೊಡು.
ಬಾಡೆ ಅಂಟಿ ಆದ್ರ ಕಣ್ಣು ಹೊಡಿದೇನ?
ಹೌದ್ ಮತ್ತೆ.
ಚೋಟ್ ಉದ್ದ ಇಲ್ಲ ನೀನ, ಇಷ್ಟ ಮತ್ತ ಇಷ್ಟ ಮಾಡ್ತಿ ನೀನ.
ಏನ್ ಮಾಡೇನಿ?
ಏನ್ ಮಾಡಿ ಯಾಕ ಕಣ್ಣು ಹೊಡ್ಯತಿ ಬಾಡ್ಯ? ರೊಕ್ಕ
ನೀ ಅಂಟಿ ಅದಕ್ಕ ನೋಡತನ.
ಏ ಅಕ್ಕ ನಿಮ್ ಜಗಳ ಬಿಡ್ರಿ, ತಿನ್ನಾಕ ಕೊಡ್ರಿ, ಹೊಟ್ಟೆ ಹಸತ್ ನಂದ.
ಕೊಟ್ಟೇನ್ಲಾ ನಿನಗೆ? ಎಷ್ಟ್ ಕೊಡ್ಬೇಕಲ್ಲ ಕುಂಟ್ಲೆ?
ಕೊಡುದ ಒಂದ್ ಚಿಂಗಮ್ ಕೊಟ್ಟಿ, ಅವಂಗ ಯಾರ ಕೊಟ್ಟಿ?
ಅಷ್ಟ ಕೊಡಕ್ಕೆ ನೋಡ, ಜಾಸ್ತಿ ಕೊಡಂಗಿಲ್ಲ. ಹೋದ್ ತಿಂಗಳದ್ ರೊಕ್ಕ ಕೊಡ ಫಸ್ಟ್.
ಓದ್ತೀವಿ ಕೊಡ್ತಾನಂತ. ಈಗ ಈಗ ಡಬ್ಬಿನಾಗ ಹೋಯ್ತಾನ ನಾ.
ಇಲ್ಲಿ ಇಲ್ಲಿಂದ ಮತ್ತೆ ಕಾಲ್ ಮಾಡ್ಕೊಂಡು ತೊಗೊಂಬರ್ತೀನಿ ಹೊರಗನ.
ಬಾಲಿಪ್ಪ ಅಂಟಿ ಬಿಡ್ಪ.
ನಡಿ ನಡಿ,
ಏ ಬಾಡ್ಕೊಳ ಬರ್ರಿ ಇಲ್ಲೇ,
ನಮ್ಗ ಕರತ ಬಾಜಿ
ನಿಮಗ ಕರೆತೀನ್ಲೇ, ಬರ್ಲಿ ಇಲ್ಲೇ.
ಹೇಳುವ.
ಈಗ ನೋಡ, ಸಂಜೆ ಮುಂದ್ ರೊಕ್ಕ ಕೊಡ್ಲಿಲ್ಲ ಅಂತಂದ್ರ 200 ರೂಪಾಯಿಗೆ 400 ರೂಪಾಯಿ ಆಕೈತೆ ಮಗನ. ನಿಂದ 50 ರೂಪಾಯಿಗೆ 100 ರೂಪಾಯಿ ಆಕೈತೆ ನೋಡ ಕೊಡ್ಲಿಲ್ಲ ಅಂದ್ರ.
ಹಾ ಕೊಡು.
ಹಂಗ್ಯಾಕ ಹಿಂಗತ್ತ?
ನಂಗೆ
ಅದ ಹೆಂಗ ಆಕೈತೆ ಅಂದ್ರ ಕೊಡ್ಲಿಲ್ಲ ಅಂದ್ರ ಏರ್ತೈತ ಅನ್ನತೀನಿ, ಕೊಟ್ರ ಏರೋಂಗಿಲ್ಲ.
ಹಂಗೇನೆ
ನಾ ಕೊಡ್ಲಿಕ್ಕಂದ್
ನಾಳೆ ಎಲ್ಲೋ ನಿಂಗ್ ಕಾಣತೇವ ನಾ ನಿನ್ ಕಣ್ಣಿಗೆ ಸಂಜೆ
ಇವ ಸಂಜೆ ಮಠ ಅಂತೆ.
ಇವ ಸಂಜೆ ಮಟ
ಮುಂದಲೆ ಮಗನ ನೀನ್ ಹೇಳತ್ತಿದ್ದನ.
ನೋಡು ಮತ್ ನಾ ಆದ್ರ ಕೊಡ್ತೇನೆ, ಇಲ್ಕೊಂಡ್ ಕೊಡಂಗಿಲ್ಲ.
ಈಗ ಅಲ್ಲಕ್ಕ
ಯಾ ಕೊಟ್ಟೋಗ್ಲೆ, ಕೊಟ್ಟಿದ್ವೆಲ್ಲ ಕೊಟ್ಟೋಗ.
ಆ ಈಗೆಲ್ಲ ಕೊಟ್ಟೆ ಅಂದ್ರೆ ಮಾತು ಮುಗಿದ್, ನಾ ಹೊಳ್ ಕೊಡಂಗಿಲ್ಲ ಮತ್. ಹೌದು,
ಕೊಡಂಗಿಲ್ಲ.
ಇಲ್ಲ
ಕೊಡಂಗಿಲ್ಲ,
ಈ ಕಡೆ ಬಂದ್ ತಿರುಬಾಡ ಹೊಡ್ದೆ ಇಲ್ಲ ಸೀದಾ ನೋಡಿಲ್ಲ
ಕೊಡುದಿಲ್ಲ.
ಬಾ ಅಕ್ಕ ನೋಡೋಣ ಬಾ.
ಮನೆಗೆ ಓಡಾಕಿನಿ.
ಆಯ್ತು ಅಕ್ಕ, ಎಲ್ಲ ಸಂಜೆ ಮುಂದೆ ಕ್ಲಿಯರ್ ಮಾಡ್ಬಿಡ್ತೇವೆ ಎಲ್ಲ.
ಆಯ್ತು,
ಎಷ್ಟೈತ್ ನೋಡು.
ಸಂಜೆ ಮುಂದೆ ಕ್ಲಿಯರ್ ಮಾಡ್ಬೇಕು ಮತ್ತ ಹೇಳಾತನ.
ಹಾ ಎಷ್ಟಾಯ್ತು
ಓಯ್ ನೀವು ಹೇಳತೇನೋ?
ನಾ ಕೊಡ್ತೇನೆ.
ಹಾ, ಕಣ್ಣು ನೋಡಿದ್ ಬಿಡದ, ಕಣ್ಣಕ್ಕಿತ್ತ ಮತ್ತೆ ಫ್ರೈ ಮಾಡ್ಬೇಕಾಕೈತಿ.
ಕನ್ನಡ ಇಲ್ಲಿ ತಗೋ, ಕೊಡ್ತೇನೆ.
ಹಾ.
ಬಾಲಿಪ್ಪ ಹೆಂಗಂದ್ರು ಇಲ್ಲಿಪ್ಪ, ಹೆಂಗ ಮಾಡ್ಬೇಕು ರೊಕ್ಕ?
ಎಲ್ಲಾರ ಅಡ್ಜಸ್ಟ್ ಮಾಡಕ್ ಬರ್ತದ ಬಾಲಿ, ಹೆಂಗಾರ ಒಟ್ಟು ಮಾಡಿ. ಇಲ್ಲೇ ಕುಂದ್ರಿ ಇಲ್ಲೇ.
ಏನ್ ಲೆಪ್ಪ ಅಕ್ಕಿ ಅಂತ್ರಿ ಸಂಜೆ ಮಟ ರೊಕ್ಕ ಕೊಡಂದಾಳ, ಹೆಂಗ ಮಾಡೋನ್ ರೊಕ್ಕ?
ಇಲ್ಲೇ ಮಂಜ,
ಹೇಳ ಸಂಜೆ.
ನನ್ನ ತಲ್ಯಾಗ ಒಂದು ಚಲೋ ಐಡಿಯಾ ಓಡಾತೈತಿ ಈಗ.
ಏನು?
ಆ ಅಂಗಡಿನ ಹಾಕಿದ್ ಹಂಗಾರ ಮಾಡಿ ಉದ್ರಿ ಮುರಿಬೇಕಲ್ಲ ನಾವೇ ಸಂಜೆ ಮಟ್ಟ.
ಹ್ಞೂ
ಚಲೋ ಐಡಿಯಾ ಓಡಾತೈತಿ ಈಗ.
ಹ್ಞೂ
ಹಂಗಾರ ಮಾಡಿ ಮುರಿದ ಬಿಡ್ತೇನೆ ಇವತ್ತು ಸಂಜೆ ಮಟ್ಟ ಅಂದ್ರೆ.
ನಾನು ಮುರಿಬೇಕಲಿಪ್ಪ, ನಂದು ಭಾಳ ಐತಿ.
ಹೆಂಗಾರ ಕಾಮಂದ ಹಬ್ಬ ಅಂತೀಗ ಮನಿ ಮನಿಗೆ ಹೋಗಿ ಪಟ್ಟಿ ಎಬ್ಸಿದ್ವಿ ಅಂದ್ರೆ ಬಂದಿದ್ದ ರೊಕ್ಕದ್ಲಿ ಹಾಕಿ ಉದ್ರಿ ಗಿದ್ರಿ ಮುರಿದ ಮತ್ತೆ ನಮಗೆ ಉಳಿತಾವ.
ಹಾಂ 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 ಹಾಂ
ಮಜಾ ಪಾಲ್ಟಿನ ನೋಡ.
ಪಾಲ್ಟಿನ ಮಾಡೋಣ ಬಲೆ.
ಹೆಂಗಾರ ನನ್ನ ಕಡೆ ಹಲಿಗೆ ಐತಿ ಈಗ.
ಹ್ಞೂ
ಮೊನ್ನೆ ನಮ್ಮ ಅಪ್ಪ ಕೊಡ್ಸ್ಯಾನ ಹಲಿಗೆ ತೊಗೊಂಡು ಹೋಳಿನ ಮೇತೆ ಮೊದ್ಲೇ ತೊಗೊಂಬಂದ್ಬಿಟ್ಟೆ ನಾ ಹಲಿಗೆ.
ಹಾಂ
ನಮ್ಮ ಅಪ್ಪ ಕರ್ಕೊಂಡೋಗಿ ಹೋಗಿ ಸುಮ್ಮನೆ ಬಾರಸ್ಕೊ, ಮನಿ ಮನಿ ಬಾರ್ಸೋಣ, ತಲೆ ನೋಯ್ಬೇಕು ಅವ್ರದ್ದು, ಹಂಗೆ ಬಾರ್ಸೋಣ, ಬಾರಿಸ್ ಕ್ಯಾಸ್ ರೊಕ್ಕ ಎಬ್ಸೋಣ.
ಹಾಂ ಹ್ಞೂ ಹಾಂ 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 ಹೋಗಿ ಪಟ್ನ ತರೋ, ಪಟ್ನ ಹೋಗು.
ತರುದ್ಯಾಕ್ಲಿ ಚಲೋ ಕಲ್ಸಕ್ಕೆ ಇದು ಮಾಡೋ, ತಡುದ್ಯಾಕೆ ಮಾಡೋದ, ಹೋಗೇ ಬಿಡು ನಡಿ ನಡಿ.
ಹ್ಞೂ ಬಾ.
ಮತ್ತ ಹೆಂಗೈತ್ಲಿ ಡೋಲ ನೋಡಿಲ್ಲಿ, ಚಲೋ ಐತಿಲ್ಲ?
ಏ ಮಸ್ತ್ ಐತಲ್ಲಿ, ಚಲೋ ಐತಿ.
ಈ ಏರಿಯಾಗ ಹೋಗೋಣ ಕೇಳಿದ ಮೊದ್ಲ ಇದೇ ಏರಿಯಾಗ ಹೋಗಿ ನಾ ಬಾರಿಸ್ತೀನಿ, ನೀ ಮನಿ ಮನಿ ಮುಂದೆ ಬರೀ ಕುಣಿದಷ್ಟು ಮಾಡ.
ಹ್ಞೂ
ಎಷ್ಟು ಬರ್ತದಲ್ಲ ಅಂಗಡಿ ಉದ್ರಿ ಐತಲ್ಲ ಎಲ್ಲ ಮುರಿದ ಉಳಿದ ಪಾಲ್ಟಿನ ಮತ್ತೊಂದು ಹಲ್ಲಿಗೆ ಹಲ್ಲಿಗೆ ತರೋಣ ಅಂತ.
ಹ್ಞೂ ಹ್ಞೂ ಹಾಂ ಬಾ
ಹೌದಿಲ್ಲ ಬಾರ್ಸೋಣ?
ಬಾರ್ಸ್. ತಳ್ಳ ತಳ್ಳ ತಳ್ಳ. ಅವನು ಕಾರ್ ಗೀರ್ ಮಸ್ತ್ ಹುಷಾರಲ್ಲಿ. 500 100 ಅಷ್ಟೇ, ಚಿಲ್ಲರ್ ಗಿಲ್ಲರ್ ಎಲ್ಲ 10 20.
ಆತ್ ನಡಿ ಮತ್ತೆ ಕೇಳೋರ ಕೇಳೋಣ, ನೀ ಕುಣಿದಷ್ಟು ಮಾಡಿ ನಾ ಬಾರಿಸ್ತೇನೆ ಬರೇ.
ಯಾರದ್ರಿ ರೀ?
ಅಲ್ಲೇ ಇಷ್ಟು ಜೋರ್ ಬಾರಿಸಿದ್ರೆ ಯಾರು ಹೊರಗೆ ಬರಲಿಲ್ಲ ಅಲ್ಲೇ
ರೀ ಕಾಮನ್ ಪಟ್ಟಿ ಕೇಳಕ್ ಬಂದೇವ್ರಿ.
ರೀ. ಸರಿ ಬಾರ್ಸೋಣ ತಡಿ, ಬಾರ್ಸೋಣ ಸರಿ.
ಯಾಕ್ ಹಂಗ್ ಬಾರ್ಸಾತೀಯೋ ಮಾರಯ್ಯ, ಮಕ್ಕೊಂಡೆ ಒಳಗ.
ಕಾಮನ್ ಪಟ್ಟಿಗಳ ಬಂದೀವ್ರಿ. ಬಾಲಿ ಕೇಳ ಬಾಲಿ.
ಇಷ್ಟು ಬಿಸ್ಲಾಗ
ಕಾಮನ್
ಬಿಸಿಲೈತ್ರಿ ಇಷ್ಟ?
ಎಷ್ಟು ಬಿಸ್ಲಾಗ ಬಂದಿರೋಪ್ಪ, ಆಮ್ಯಾಗ ಬರಾಕ್ ಆಗಂಗಿಲ್ಲ.
ಏ, ಇಲ್ಲ, ಅರ್ಜೆಂಟ್ ಇತ್ತು ಅದಕ್ಕೆ. ಮತ್ ಕಾಮನ್ ನಾನು ರೆಡಿ ಮಾಡ್ಬೇಕಲ್ರಿ ಇನ್ನೂ.
ಹೌದಾ?
ಇನ್ನೂ ಕುಳ್ಳ ಕದಿಬೇಕ್ರಿ ನಾವು.
ದೊಡ್ಡ ಕೊಡ್ರಿ, ಪಟ್ಟಿ ಕೊಡ್ರಿ.
ಹೌದಾ, ತಡಿ ತರ್ತೇನ್ ತಡಿ.
1000 ರೂಪಾಯಿ ತೊಗೊಂಬರ್ರಿ.
ಎಷ್ಟು ಕೊಡ್ತೇನ ಅಷ್ಟ ನೋಡಪ್ಪ, ಜಾಸ್ತಿ ಏನಿಲ್ಲ.
ಆ ಮನಿ ಮುಂದ್ ಕಾರ್ ನಿಂದ್ರಸಿಲ್ರಿ ಮತ್ತ.
ನಮ್ ಕಡೆ ಹತ್ತು ಗಿತ್ತಿಲ್ಲ, ಕೊಟ್ರ 500.
ಇಲ್ ನೋಡ, ಕೊಟ್ಟಸ್ ತಗೊಂಡ್ ಹೋಗ ಸುಮ್ನೆ.
ಏನು ಅಲ್ಲಿ ಅಷ್ಟು ದೊಡ್ಡ ಕಾರ್ ಇಸ್ಕೊಂಡು 500 ರೂಪಾಯಿ ಕೊಡಾಕ ಎಷ್ಟು ಮಾಡ್ತಿರಲ್ರಿ ನೀವು?
ಅಯ್ಯ, ಕಾರ್ ನಿಂತ್ರೆ ಎಲ್ಲ ರೊಕ್ಕನ ಕೊಡ್ಬೇಕೇನ್ ನಿಮ್ಗ?
ಕೊಡ್ರಿ.
ಅಲ್ರಿ, ಇಷ್ಟು ದೊಡ್ಡ ಬಿಲ್ಡಿಂಗ್ ಹಾಕಿರಿ, ಒಂದ್ 500 ರೂಪಾಯಿ ಕೊಡ್ರಿ.
500 ರೂಪಾಯಿ ಇಲ್ಪ, ನನ್ ಗಂಡ ಮನ್ಯಾಗಿಲ್ಲ. ಎಷ್ಟ್ ಕೊಡ್ತೇನೆ ಅಷ್ಟ್ ತಗೊಂಡ್ ಹೋಗ್ರಿ.
ಅವು ಅಂತ ಬಿಡ್ರಿ, ಕೊಡ್ರಿ, ಕೊಟ್ಟು ಬಿಡ್ರಿ.
ತಗೋ.
ಇನ್ನೂ ಕೊಡ್ರಿ.
ಅದೊಂದ್ ಕೊಟ್ಬಿಡ್ರಿ, ಮ್ಯಾಗಿಂದ ಒಂದ್ ನೋಟ.
ಏ ಇಲ್ಪ, ಹೋಗ್ರಿ ಈಗ.
ಮ್ಯಾಗಿನ ಒಂದ್ ಎರಡಾರ ಕೊಡ್ರಿ.
ಇಲ್ಲ ಇಲ್ಲ ಇಲ್ಲಪ್ಪ, ಹೋಗ್ರಿ, ಬಾಳ ಶಾನೆ ಅದಿರಿ.
ಈ ವರ್ಷ ದೊಡ್ಡ ದೊಡ್ಡ
ಅಲ್ಲಿ ಬಾಜು ಹೋಗ್ರಿ, ಅಲ್ಲಿ ಹೋಗ್.
ಕಾಮನ್ ಇನ್ನೊಂದ್ ನೋಟ್ರ ಕೊಡ್ರಿಪ್ಪ, ಇಷ್ಟ ಎಲ್ಲಿ ಕಾಲಕ್ಕ.
ಅಯ್ಯ, ನೀವ್ ಒಬ್ರ ಇಲ್ಲಿಲ್ಲ, ಮತ್ ಓನ್ಯಾಗಿನ್ ಹುಡುಗರು ಎಲ್ಲಾ ಬರ್ತಿರ್ತಾವ.
ಅವ್ರು ಬ್ಯಾರೆ ತಗೋರಿ, ಅವ್ರು ಬಂದಾಗ ಹೇಳ್ರಿ.
ಹಾ, ಈಗ ತಗೊಂಡ್ ಹೋಗಿದ್ನ ಒಂದ.
ಇಷ್ಟ ರೀ ಹೌದ್ರಿ,
ನನಗೊಂದ್ ಕೊಡ್ರಿ ಮತ್ತ ಹಲ್ಗಿ ಬಾರ್ಸಿದ್ದಕ್ಕ.
ಅಲ್ಲಿ ಅದಾವ ತಗೋ, ತಗೊಂಡ್
ನಾಲ್ಕು
ಹಲ್ಗಿ ಬಾರ್ಸಿದ್ದಕ್ರಿ.
ಹೋಗ್ರಿ. ಇಲ್ಲ ಹೋಗ್ರಿ ಈಗ, ಬಾಳ ಶಾನೆ ಅದಿರಿ, ಇನ್ನೂ ಹುಡುಗರು ಬರ್ತಾವಲ್ಲೇ.
ಯಾವ ಹುಡುಗರು ಬರ್ತವ್ರಿ? ನಮ್ದೇ ಇದು ಫಸ್ಟ್.
ಅಯ್ಯೋ ಬರ್ತಾರೆ ಯಪ್ಪ, ನಿಮ್ಗೇನ್ ಗೊತ್ತ? ಒಬ್ರು ಬರ್ತಾರೆ, ಪಟ್ಟಿ ಕೊಡ್ರಿ ಅಂತ ಬರ್ತಾರೆ.
ಅವ್ರು ಬರೋದ್ ನಮ್ಗ್ ಗುರ್ತೈತ್ರಿ. ಅದಕ್ಕ ನಾವು ಫಸ್ಟ್ ಬಂದಿರಿ, ನಮ್ಗ್ ಕೊಡ್ರಿ ಇನ್ನೊಂದ್ 50 ರೂಪಾಯಿ.
ಇರ್ಲಿ ಬ್ಯಾಡ ಹೋಗ, ಅಷ್ಟು ಕೊಟ್ಟೇನೀಗ.
ಇಲ್ರಿ, ನಾ ಡ್ಯಾನ್ಸ್ ಮಾಡಿದ್ರಿ ಹಿಂಗ.
ಏ ಬ್ಯಾಡ, ತಗೊಂಡ್ ಹೋಗಪ್ಪ.
ನಮ್ಗೊಂದ್ 100 ರೂಪಾಯಿ ಉಳಿತಾವ್ರಿ. ಕೊಡಿ ಇವು ಇನ್ನೊಂದ್ 100
ಹೋಗ ಹೋಗ, ಮುಚ್ಕೊಂಡ್ ಹೋಗ.
ಮುಚ್ಕೊಂಡು ನಳ್ಳಿ ನಳ್ಳಿ ಉನ್ನಳ್ಳಿ
ಯಾರದಿರಿ
ಜೋರ್ ಜೋರ್ ಕುಡಿ. ಯಾಕ್ರಿ
ರೀ?
ಮ್ಯಾಗ ಲೇಟ್ ಆಗ ಬಲ್ಲಿ ಹೊಡೆದಿರ್ತಾರೆ.
ಯಾಕಪ್ಪ
ಕಾಮಣ್ಣನ ಪಟ್ಟಿರಿ?
ಆ ಕಾಮನ್ ಪಟ್ಟಿರಿ
ಎಷ್ಟ್ ಮಂದಿ ಕೊಡ್ಬೇಕು?
ಇಲ್ರಿ, ನಾವ್ ಇಬ್ರಿ.
ನಾವ್ ಇಬ್ರಲ್ಲಿ
ಏ ನಾವ ಇಬ್ರ, ನಿಮ್ಮಂತಾರ ದಿನಾ ಒಂದ್ 10-20 ಮಂದಿ ಬರ್ತಾರ. ಹೋಗ್ಬಾ ಈಗ ಮುಂದೆ.
ಈಗಾರ ಸ್ಟಾರ್ಟ್ ಆಗೈತ್ರಿ, ಮತ್ ಬರೋರು ಎಲ್ಲಾರು.
ಹಾ ಬಾ, ಅಲ್ಲೇ ಮುಂದೆಲ್ಲಾರ ಇಸ್ಕೊಂಡ್ ಹೋಗಂತಿ, ಹೋಗ್ಬಾ.
ನೀವು ಕೊಡ್ತಿರ್ಲ್ರಿ, ನಾ ಜೋರ್ ಬಾರಿಸ್ತೀವಿ ನೋಡ್ರಿ. ಮತ್ತೆ ನಾನು ಬಾರಿಸ್ಲೇ ನೀ
ಯಾಕಪ್ಪ
ಮರ 50 ರೂಪಾಯಿ ಕೊಡ್ರಿ.
ಎಲ್ಲಿ ಕೊಡುನು?
ಎಷ್ಟ್ರದ ಎಷ್ಟ್ರ ಗಜ್ಜೆ ಹೇಳಿದಿ?
ನೋಟ್ರಿ.
ಅದಲ್ಲಿ ಎಷ್ಟ್ರ ಗಜ್ಜೆ ಹೇಳಿದ್ದಿ? ಆಗಲ್ಲ, 500.
500 500, ಹಾ 500 500
500 ಅದು ಏನಿಲ್ಪ, 50 ರೂಪಾಯಿ ಕೊಡ್ತೇನೆ ಅಂತ ಬೇಕಾರ್ ತಗೊಂಡ್ ಹೋಗ್, ಸಾಕಾರ ಹೋಗ್.
ನಾ ಜೋರ್ ಬಾರಿಸ್ಬಿಡ್ತೇನೆ ನೋಡ್ರಿ ಮತ್ತ.
ಯಾಕ ಬಾರಸ್ತೀವ ಮಗಳ ಹುಳ ಕಡೆ ನಿನಗ?
ನೋಡ್ರಿಲ್ಲೇ
ಅಂದ್ರು
ಬಾರಿಸ್ಬಿಡ ನೋಡ್ರಿ ನಾವ್. ಕೊಡ್ರಿ.
ಕೊಟ್ರಿ ಚಲೋ ಮತ್ತ
ನಾ ಎಷ್ಟ್ ಕೊಡ್ತೇನೆ ಅಷ್ಟ ಒಯ್ಬೇಕು ನೋಡ. ನಾ ಎಷ್ಟ್ ಕೊಡ್ತೇನೆ ಅಷ್ಟ ತಗೊಂಡ್ ಹೋಗ್ಬೇಕು ನೋಡ.
ಕೊಡ್ರಿ.
ತಗೋ.
ಅಯ್ಯೋ, ಬರೀ 20 ರೂಪಾಯಿ ಕೊಟ್ರಲ್ರಿ ಅಮ್ಮಾರಿ ನೀವು.
ಹಾ ಆತಪ್ಪ, ಅಷ್ಟ ತಗೊಂಡ್ ಹೋಗ್ತಾರ.
ಅಲ್ರಿ ಅಮ್ಮಾರ, ಇಷ್ಟು ದೊಡ್ಡ ಬಿಲ್ಡಿಂಗ್, ಇಷ್ಟು ದೊಡ್ಡ ಗಾಡಿ ನಿಂದ್ರಸಿರಿ, ಬರೀ 20 ರೂಪಾಯಿ ಕೊಡತ್ತಿರಲ್ರಿ.
ಹಾ ಹಾ ಅಲ್ಪ ನೀವು 100 ರೂಪಾಯಿ ಕೊಟ್ರು ಕಡಿಮೆನ ಅಂತ ಹೇಳ್ತೀರಿ, ನಂಗ ನಿಮಗ್ ಕೊಟ್ಕೊಂತನ ಹೋಗುನ.
ಏ
ಇಲ್ಲಿ ತೋರಿಪ್ಪ, ಇಷ್ಟ 20 ರೂಪಾಯಿ
ಹಾ ತಗೋ. ಆತ್ ಹೋಗ್ಪ, ಶಾಣೆ ಅದಿ ಹೋಗ್ಪ.
ಏಪ್ಪ ಇರ್ವಲ್ದ ಬಾಲಿ ಅಪ್ಪ, ಕೊಡಾತ ಬಾ ಬಾ ಬಾ.
ನಮ್ಮ ಮತ್ ಸ್ವಲ್ಪ ಮುಂದ್ ಕೊಡ್ತಾರ ಹೋಗ್ಪ.
ಬಾರ್ಸ್ಲಿ, ಬಾರ್ಸ್ ಬಾರ್ಸ್
ಸರಿ ಸರಿ ಕರಿ ಕರಿ ಬಾಲಿ. ಏ ದೊಡ್ಡ ಕಟ್ಟಿ ಐತ್ಲಿ ಇಲ್ಲೇ, ನೀನ್ ಬಾ ಇಲ್ಲೇ, ನಾ ಬಾರಿಸ್ತೇನೆ.
ಬಾರ್ಸ.
ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾರ, ಸೆಂಟ್ರಿಂಗ್ ಕೆಲಸ ಮಾಡ್ತಾರ. ಇಲ್ಲಿ ಒಂದ್ ಸ್ವಲ್ಪ ಕೆತ್ತನ್ ಬಾ.
ಬಾಲಿ ಅವನು.
ಇಲ್ಲೊಂದ್ ಸ್ವಲ್ಪ ಮಾಡಿದ್ವಿ ಅಂದ್ರೆ ಎಷ್ಟ್ರಾಗ್ತಾವ ನಮಗ.
ಹಾ.
ಇನ್ನೂ ಎನ್ಸಿದ್ ನಾವ್ ಎನ್ಸಿದ ಮೇಲೆ ಗುರ್ತಾಗ್ತೈತಿ, ಹೌದಿಲ್ವಾ? ಉಳ್ದು ನಮಗ್ ಪಾರ್ಟಿ ಮಾಡಾಕ್ನ ನಡಿ.
ಏ ಎದಕ್ ಬಾರ್ಸಾಕತ್ತೀರು? ಕೆಲಸ ಮಾಡಾಕತ್ತಿ ಬಿಸ್ಲಾಗ ಬಂದ್ ಮಾಡ್ರು.
ಮುಂದ್ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ, ಓಡ್ ಬರ್ರಿ, ಓಡ್ ಬರ್ರಿ, ಓಡ್ ಬರ್ರಿ. ಕಾಮನ್ ಪಟ್ಟಿ ರೀ.
ಎದರ್ದಿದ?
ಇದ ಕಾಮನ ಕುಂದ್ರಸ್ತಾರಲ್ರಿ, ಸುಡ್ತಾರಲ್ಲ.
ಕಾಮಣ್ಣಂದ್ರಿಪ್ಪ.
ಹಾ.
ಹಾ, ಅದ ಬಣ್ಣ ಆಡ್ತಾರ ಸಂಜೆ ಮಠ ಅದ್ರದ್ದು.
ಇವ್ರಷ್ಟು ಕೊಡ್ತಾರೆ, ಇವ್ರು ಕೊಟ್ರ ಲಾಭನ ನಮಗ.
ಸಾಕು ಬೇಗ.
ಕೊಡ್ರಿ, ಪೂರ್ತಿ ಕೊಟ್ಬಿಡ್ರಿ.
ಅಯ್ಯ, ಸಾಲ ಬಿಡ್ರಿ, ನಮ್ಗೆ ಇನ್ನೂ ಬೇಕು.
ಅಲ್ರಿ ಅಣ್ಣ, ಇಷ್ಟು ಚಲೋ ಕೆಲಸ ಮಾಡ್ತೀರಿ, 500 ನೋಟ್ ಅನ್ಸತ್ರಿ, ಕೊಡುದು 20 ಕೊಡತ್ರಿ ಅಣ್ಣ.
ಇಲ್ಲಪ್ಪ. ಹಾ, ಅದಕ್ಕ ಕೆಲಸ ಚಲೋ ಮಾಡಾಕತ್ತೀವಿ ಅಂತ ಹೇಳಿದ್ರೆ 20 ರೂಪಾಯಿ ಕೊಡಾಕತ್ತಿ ನಿನಗೆ.
ಏನ್ರಿ ನಮಗ ಆಸೆ ತೋರಿಸ್ತೀರಲ್ಲ ನೀವು.
ಅದೊಂದ್ ನೋಟ್ ಕೊಟ್ಬಿಡ್ರಿ, ಟ್ಯಾಗಿನ್ ನೋಟ್ ಕೊಟ್ಬಿಡ್ರಿ,
ಆಗಂಗಿಲ್ಲ, ಆಗಂಗಿಲ್ಲ, ಆಗಂಗಿಲ್ಲ.
ಹಾ.
ಹೋಗ್ಬಿಡ್ತೇನೋ ಏನ ಕೊಡು.
ಹೋಗ್ಬಿಡ್ನಿ ಸಾಗಿ. ಆಗಂಗಿಲ್ಲ ಬಿಡ.
ಆಸೆ ತೋರಿಸ್ ನಮಗ.
ಇನ್ನು ಬಣ್ಣ ಆಡತ್ತೆ, ಫ್ರೀ ಬಣ್ಣ ಕೊಡಿಸ್ತೀನ
ಹಾ, ತಗೋ ಹಿಡಿ, ನಡಿ ಸಾಕ್.
ನಂಗೆ ಚಾ ಕುಡಿಯಾಕ.
ಇಲ್ಲ ಇಲ್ಲ, ಅಷ್ಟ ಅಲ್ಲಿ ಚಾ ಕುಡಿ, ಅದು ಪಟ್ಟಿ ಕೊಡ.
ಇದು ಬಾರ್ಸಿನ, ಇದು ಬಾರ್ಸಿನಿ ಅವ ಕುಂದಾನ
ಆಗಂಗಿಲ್ಲ. ಬಾರ್ಸಿದಾಗ 20 ರೂಪಾಯಿ ಅಷ್ಟಿ ಕೊಟ್ಟೆ ನಿನಗೆ.
ನೋಡಿಲ್ಲ ಕುಂದಿತ್ ಹೆಂಗ ಹಿಂಗ್ ಹಿಂಗ್ ಮಾಡತ್ತ ಮತ್ತೆ.
ಕುಂದ್ ಕುಂದ್ ಪಾಪ ಕಾಲಿಗಿಲ್ಲ ಎಲ್ಲ ನೋಡ.
ಬೇಡ ಬೇಡ, ಅದಕ್ಕೆ 20 ರೂಪಾಯಿ ಜಾಸ್ತಿ ಕೊಟ್ಟೆ ನೋಡು. ಹೋಗೀಗ. ಸಾಕ್ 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 ಸಾಕ್, ನಡಿ ನಡಿ, ಆಗಂಗಿಲ್ಲ ನಡಿ.
40 ರೂಪಾಯಿ ಕೊಟ್ಟೆ ನಾ, ಕೊಟ್ಟಿದ್ದೆ, ಇನ್ನೊಂದ್ 50 ರೂಪಾಯಿ ಕೊಟ್ಟು.
ಓ ಬಾ, ಹೋಗುಂಬಾಲಿ ನಾವಂತ್ರಿ.
ಎಂತ ಕಂಜೂಸ್ ಮಗ ಕೊಡುದು ಬಿಟ್ಟ.
ಏಯ್.
ಅಣ್ಣ ಬಾಯ್ ಅಣ್ಣ, ಸೀದಾನ ಕರ್ದ ಮತ್ತೆ ಹೆಂಗ್ ಕೊಡ್ಲಿ?
ಅಜ್ಜ ಬಾಯ್ಲ್ ಅಜ್ಜ ಬಾ.
ಅಯ್ಯ ಅಜ್ಜ ಅಲ್ಲೋಲಿ ಅವ, ಅಜ್ಜ ಅಲ್ಲೋಲಿ ಅವ.
ಏ ಯಾಕಲಿ?
ಮತ್ ನೀನು ಸೀದಾ ಮಾತಾಡಂದಲ್ಲ.
ಏ ಅಂಕಲ ಅಂಕಲ್ ಬರ್ರಿ, ತಾ ಕುಂದ್ರಿ.
ಹಾ, ಅಂಕಲ್ ಅಂಕಲ್ ಹೇಳ್ರಿ.
ಭಾಳ ಹೈಟ್ ಇದ್ದೀರಿ ನೀವು, ತಾ ಕುಂದ್ರಿ.
ಏನ್ ಮಾಡಬೇಕು ಮಾರಾಯ, ನಿಂದ ಏನೈತಿ ನಿಂದ ಕಿರಿಕಿರಿ?
ಕಾಮನ್ ಪಟ್ಟಿ ಕೊಡ್ರಿ, ಮತ್ತೊಂದೇನಿಲ್ಲ.
ಇದನ್ನ
ಕಾಮನ್ನ ಕಾಮನ್ನ
ಅಮ್ಮನ್ ಅಮ್ಮನ
ಕೆಲಸ ಮಾಡಾಕರ ಕೊಡ್ರು, ಮೊದಲು ಬಾರ್ಸದ್ ಬಂದ್ ಮಾಡ.
ಮಾಡತ್ತಿರಲ್ಲ, ಮತ್ತೇನ್ ಮಾಡತ್ತೀರಿ?
ಏ ಮಿಸ್ತ್ರಿ, ಏನೋ ರೊಕ್ಕ ಕೊಡ್ಬೇಕಂತ ನೋಡು.
ಏ ಏನ್ರಿ ಎಲ್ಲಿ ಬೊಂಬಳೆ ಏನ್ರಿ
ಬಂದಲ್ಲಿ ಅಪ್ಪ ಏನಾತ?
ಬರ್ಲಿ ಅವನು.
ಈಗ ಕೊಟ್ಟಿರಲ್ಲಿ.
ಏ ಕೆಲಸ ಮಾಡ್ಬೇಕೇನು ಇದು ಮಾಡ್ಬೇಕು?
ಆದ್ ಬೇರೆ ಇದ್ ಬೇರೆ ಅಂತಿ, ಆದ್ ಬೇರೆ ಇದ್ ಬೇರೆ ಅಂತ ಇದಪ್ಪ
ಬಿಸ್ಲಾಗ ನಡಿ. ಏನು ಬೇರೆ ಬೇರೆ ನಡಿ.
ಬೇರೆ ಬೇರೆ ಏನೈತಿ ನಿಂದ?
ಅಣ್ಣ. 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ,
ಈಗ ಕೊಟ್ಟಿರಲ್ಲ ಈಗ.
ಏ ಮಿಸ್ತ್ರಿ, ಪಗಾರ ನೋಡಿದ್ರೆ ಕೊಡಾಕ್
ಏ ಈಗ ಕೊಟ್ಟನ್ ಹೋಗು ಮಾರಾಯ, ಎಷ್ಟು ಕೊಡ್ಬೇಕು ನಿನಗ?
ಇನ್ನೊಂದ್ 50 ರೂಪಾಯಿ ಕೊಡ್ತೀನಿ, ಹೋಗ್ಬಿಡ್ತಾನ.
ಬರಂಗಿಲ್ಲ ನಿನಗ. ಅಲ್ಲಿ ರೊಕ್ಕ ಕೊಡು.
ಇನ್ನೊಂದ್ ಜೋರ್ ಬಾರಿಸ್ ಬಿಡೋಣ ಅಲ್ಲ, ಜೋರ್ ಬಾರಿಸ್ ಬಿಡ್ತೇನೆ ನೋಡ.
ಇಲ್ಲ ನಿನಗೂ ಕೊಡು ನಿನ್ನ. ಬಾರಸ್ಲಿ ಆ ಹಲಗಿನ ಹರಿತೀನಿ ನಿಂದ.
ನೋಡ್ ಮತ್ತ, ನೋಡ್ ಮತ್ತ.
ಬಾರಸ್ಲಿ ಹಲಗಿನ ಹರಿತೀನಿ.
ಬಾಲೆ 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 ಬಾಲೆ.
ಪಗಾರ ನಮ್ಗೆ ಕೊಡಂಗಿಲ್ಲ, ಅವ್ರ ರೊಕ್ಕ ಕೊಡ.
ಬಾಲಿಪ್ಪ ಕೊಡಕ್ ಮಾಡತ್ತಾರ ಬಾ ಅವ್ರ.
ವಾ.
ಹಾ, ಫುಲ್ ಕಡಕ.
ಸಾಕಾತಲ್ಲಿಪ್ಪ ನನಗಂತೂ ಬಾರಿಸಿ ಬಾರಿಸಿ ಬಾರಿಸಿ.
ನೀ ಬಾರ್ಸಿ ನಾ ಕೊಣದನಿ, ನನಗಷ್ಟು ಬ್ಯಾಸರ ಹೊಡ್ದ.
ಎಲ್ಲ ಬೆವ್ರ ಮಂತ್ಲಿ ಕೈಯೆಲ್ಲ ನೋವು ಆತು, ಹಂಗ ಬಾರಿಸಿನಿಪ್ಪ.
ಬಾ ನೀ ಈಗ, ನನಗೂ ಬೇಸರ ಆಗೈತಿ. ಹೋಗಿ ಇದ್ರ ರೊಕ್ಕದಾಗ ಮತ್ತೇನ್ರ ತಿನ್ನು ಬಾ.
ಮೊದಲು ಏನಸವ.
ಅನ್ಸನ್ ತಡಿ, ಬಾಯ್.
ಇಲ್ಲಿ ಬಾ, ಇಲ್ಲೈತೆ ಅಡ್ಡ.
ಆಹಾ, ಆರಾಮ ಐತಪ್ಪ, ಆರಾಮ್ ಕುಂದ್ರಲಿಪ್ಪ ಸಮಾಧಾನ ನಿಂತ್ರ.
ರಾಮ್. ಮೊದಲು ಹುಚ್ಚತೇನ್ಲಿಪ್ಪ ನಾ, ಭಾಳ ಕೆಟ್ಟ ನೋವು ಆತೈತಿದ.
ಹುಚ್ಚಿನ ಈಗ ಅನ್ಸು, ನಾನು ಅನ್ಸು.
ನೀನ ಏನಸ ದೊಡ್ಡ ದೊಡ್ಡ ಏನಸ್.
1, 2, 3, 4, 100.
100 ಆತೇನಿದ? ಹಾಂ.
1, 3, 4, ಇದು 200 ತಗೋ ಇಲ್ಲಿ.
ಹ್ಞೂ.
ಏ ಇದಲ್ಲ, ಇದು 200.
ಹ್ಞೂ ಹಾಂ.
ಇದು ಚಿಲ್ಲರ್ ಅದಾವನ?
ಈ 500 ಐತಿ ನೋಡಿ, ಕೊಡ್ಲಿ ಇದು. ಅವ ಇವ್ರು ಕೊಟ್ಟಿದ್ದ.
ಅಯ್ಯೋ, 500 ಬಾರದಲ್ಲಿ 1000.
ಇದ್ರನ್ಯಾಗ ಹೋತ್ಲಿ ಮುಗೀತ, ಮತ್ತೆಷ್ಟು ಕೊಡ್ತೀಯ?
ಹಾ
3735 ರೂಪಾಯಿ ಆತ್ಲಿ ಎಲ್ಲ ಕುಡಿಸಿದ.
ಹಾ, ಬಾರಿ.
ನಮ್ದೆಲ್ಲ ಅಂಗಡಿ ಉದ್ರಿ ಇದ್ರಿ ಎಲ್ಲ ಮುರಿದ ಎಷ್ಟು.
ಕಾಮನ್ ಹಬ್ಬದ ಮಠ ಅಲ್ಲಿ ಹ್ಞೂ ಜಿಗ್ದಾ ಬಿಡ ಬಾ ನಾವು.
ಇನ್ನೊಂದು ಹಲಿಗೆ ಬರ್ತೈತಿ ನಮಗೆ ಇಂಥದ.
ಅಲ್ಲಿಗೆ ನಿನ್ಗೊಂದ ಸಾಕು.
ಬಣ್ಣ ಹಲಿಗಿ ಮತ್ ಏನೇನ್ ಬೇಕು ಅದೆಲ್ಲ ಬರ್ತೈತಿ ನಮಗ.
ನಂಗೆ ಅಲ್ಲಿಗೆ ಬ್ಯಾಳಪ್ಪ, ನಿಂಗ ನಂಗೆ
2500 ರೂಪಾಯಿ ಉಳಿದು ಇದ್ರಾಗ. ನಡಿ ಹೋಗುನ್, ಮೊದ್ಲ ಹಾಕಿದ್ ಕೊಟ್ಟು ಬರೋನ್ ಬಾ.
ಅಲ್ಲಿಗೆ ತುಲ್ನ.
ನಾ ತಗೋತೇನ್ ಬಾ, ತಗೋ ಬಾ ಹೋಗುನ್. ಅರೇ ಕನ್ನಡ ನಾಡು ಹುಟ್ಟಬೇಕು.
ಕನ್ನಡ ಮೊದಲು ಬೆಟ್ಟಬೇಕು ಹುಟ್ಟಿದ ಜಟಕ ಬಂಡಿ.
ಸಾಕೀಗ ಅಕ್ಕ, ಇದೊಂದು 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 ಕೊಟ್ಬಿಡು.
ಫಸ್ಟ್ ರೊಕ್ಕ ಕೊಡು.
ರೊಕ್ಕ ಸಂಜೆ ಕೊಡ್ತೀವಿ.
ಸಂಜೆ ಗಿಂಜೆ ಎಷ್ಟು ಸಂಜೆ ಅದು? ಎಷ್ಟು ಸಂಜೆ ಅದು?
ಸಂಜೆ.
ಏ ನೀ
ನಾವು
ದಿನ ಆಗ್ತೇ ಸಂಜೆ ಅದ, ದಿನ ಆಗ್ತೇ ಸಂಜೆ.
ಜಬದ್ರಿ ತಗೊಂಡಿ ಕೊಟ್ಟಿಯಲ್ಲ. ಹಾ, ದಿನ ಆಗ್ತೈತದ, ದಿನ ಆಗಿ ಮುಣುಗ್ತೈತದ.
ಹ್ಮ್.
ಏನ ನೀ ಹೇಳಿ ರೊಕ್ಕ ಅದ ಎದ್ರಾಗಾರ ಮುಣುಗ್ಲೇವು ಬಾಡೆ.
ಎದ್ರೊಳಗೆ ಮುಳುಗ್ತದ. ಹಾಂ, ಈಗ ಮೊದ್ಲು ಇದ್ ಕೊಡು, ನಾವು ತಿಂದ ಕ್ಯಾಸ್ ಮತ್ತೆ ರೊಕ್ಕ ಕೊಡ್ತೇವಂತ.
ಫಸ್ಟ್ ರೊಕ್ಕ ಕೊಡೆ. ಉದ್ರೆ ಮಾಡಿ ಹೋದ್ರಿ ಅಂದ್ರ ನೀವು ಸಂಜೆ ಹೇಳಿ ಈಗ ಬಂದ ನೋಡಿ ನೀವ.
ಏ ಉದ್ರಿ ಮಾಡೋದು ನಾವು.
ಏ ನಾ ಏನ್ ಮಾಡ್ಲಿ ಮತ್ತೆ? ನನ್ ಕೇಳ್ ಕೊಡ್ರಿ ಮೊದಲು ಕೊಡ್ರಿ.
ಇತ್ತ ಏನೋ ಕೊಡ್ತಾನ ಒಂದ ಏನ್ ಏನ್ ಕೇಳಕ್ ಮತ್ತೆ ಅಂಗಡಿಗೆ ಎದಕ್ ಬರ್ತೀನಿ?
ಕೊಟ್ರಿ ನಾ ರೊಕ್ಕನ ಕೊಡಂಗಿಲ್ಲ.
ರೊಕ್ಕ ಕೊಡಂಗಿಲ್ಲ. ನಿಮ್ಮ ಮನಿಗ್ ಬಂದ ಏನ್ ಮಾತಾಡ್ಬೇಕ ನಂಗೆ ಗೊತ್ತೈತ್, ಹೋಗ್. ಕೊಡಂಗಿಲ್ಲ.
ಇದೊಂದು ಕೊಡುವ ಅಕ್ಕ.
ರೊಕ್ಕ ಕೊಡು ಮಾರ್ರೆ, ಸುಮ್ಮನೆ ತಲೆ ಕೆಡ್ಸ್ಬಿಡ. ಮೊದ್ಲೇ ವ್ಯಾಪಾರ ಇಲ್ಲ ತಗ, ನಾನ ನೊಣ ಹೊಡ್ಕೊಂಡ್ ಕುಂತೀನತ್ತ.
ಆಳಾತ ಕೊಟ್ಟು ಬಿಡಿ. ಆಳಾತ. ಎಷ್ಟಕ್ಕ ನಿಂದ?
ನಿಂದ 200. ಏ 200 ಅಲ್ಲ, 200ಕ್ಕ 200.
200ಕ್ಕೆ 200.
ಏ ಹೆಂಗ್ ನೀ ಅಕ್ಕನ ಲಪಡ ಮಾಡಿದ್ಲ?
ಹ್ಞೂ
200ಕ್ಕೆ 200 400 ಆತ.
ಹಾಂ ಹೌದ್ಲೆ, 400. 400 ಅಷ್ಟೇ, 400 ಅಷ್ಟೇ. ಎನಿಶ್ ಕೊಡ.
ನಿಂದ
ಯಾ ಇಬ್ರದ್ದು ಕುಡಿಸೇ ಅಲ್ಲ.
500 ಸುದ್ದ ಆತಲ್ಲ.
500.
ನಿನ್ 400?
ಯಾರಿಗೆ ಮಂಗೆ ಮಾಡಕತ್ತೀರೋ ನೀವ?
ಐ ಇವ್ 400, ನಂದು
ಹ್ಞೂ ಮತ್ತೆ
ಹಾ, ಇನ್ನ ಇವತ್ತ
100.
ಇನ್ನ ಯಾವತ್ತಿದ್ರು
ಹೂವ ಎಲ್ಲಿ
ಇಷ್ಟ ದಿನ ತಡದಿದ್ಕ
ತಡದೆ ಇಲ್ಲಿ ನೀ. ಇವತ್ತು ಮುಂಜಾನೆ ಹೇಳಿ ಇವತ್ತು ಸಂಜೆ.
ಏನು 3 ತಾಸು ತಡ್ಕೊಂಡಿದ್ದಕ್ಕ 50 ರೂಪಾಯಿ ಹೋ ರೊಕ್ಕ.
ಹ್ಮ್
ಏನ ಬಾಡ್ಯಾಗಳದಿರ್ಲಿ ನೀವು.
ಈಗ ತಗೊಂಡ್ ಹೋಗ್ಲ್ಯಾ?
ಇಲ್ಲಿ ನೋಡಿಲ್ದ
ಕಪಾಳ ಗಡ್ಡಿಗೆ ಬಿಗ್ತೀನಿ ನಿನಗ. ಪುಕ್ಷಡಿ ಬಂದ್ರಂಗಿಲ್ಲ ಅದ. ರೊಕ್ಕ ಕೊಡ್ತಂದಿರ್ತೇವೆ ನಾವು. ರೊಕ್ಕ ಕೊಡ್ರಿ ಫಸ್ಟ್.
ಹಾ.
ಮತ್
ನಮಗೆ ಇದೊಂದು ಇದೊಂದು
ರೊಕ್ಕ ಕೊಡ್ರು, ರೊಕ್ಕ ಕೊಡ್ರು ತಮ್ಮಗಳ.
ಹಾಕಿದೊಳೆ
ಏ 500 ಕೊಡತಿಲ್ಲಿ, 20 ಕೊಡು ಮತ್ತೆ.
ಇವ ಹೆಂಗದ ಚಿಪ್ಪಡ ಮನೆ. ಏ ಕೊಡು 500.
500 ರೂಪಾಯಿ.
ಅದ ಇಲ್ಲೇ ಇಟ್ಟು ಹೋಗ, ಬಂದ್ ಬಂದ್ ತಿಂದು ಹೋಗ್ರಿ. ಮುರ್ದೈತಿಲ್ಲ ರೊಕ್ಕ ಅದ.
ಏ ಬ್ಯಾಡ ತಗೋಕ್ಕ, ನೀ ಎಂತಾಗಿದೆ ನಮ್ಗೆ ಗೊತ್ತೈತಿ. 10 ರೂಪಾಯಿ ಕೊಟ್ಟ ನಾವು. ಇನ್ನೊಂದು ಕೊಡಲ್ಲ ಮತ್ತೆ, ಇನ್ನೊಂದು ಕೊಡ.
ನಿಂಗೆ
ಎಂತ ಅದಿರ್ಲಿ ಮಬ್ಬ ಹಡ್ಸಿಕೊಳ್ಳ ನೀವ.
5 ರೂಪಾಯಿ ಒಂದದ, ಇನ್ನೊಂದು ಕೊಡ.
ಹಾಂ,
5 ರೂಪಾಯಿ ಒಂದು.
ಇದು
ಸಾಕ್ ತಗೋ, ಬಾಲೆ ಹೋಗುನ್ ಬಾ ಬಾ.
ಯಾರ್ದ ತಲೆ ಹೊಡತ್ತಂದು ತಗೊಂಬಂದಿರೇನ?
ಯಾರು ತಿಳಿಯ ಕೂಡ ನಾವು ದುಡಿತೇವೆ.
ಆ ಹಾ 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 ಹಾ. ಫ್ರೆಂಡ್ಸ್,
ಫ್ರೆಂಡ್ಸ್, ಇದು ನಾವು ಕಾಮನ್ ಒಂದು ವಿಡಿಯೋ ಮಾಡಿದ್ದ ಜಸ್ಟ್ ತಮಾಷೆಗೋಸ್ಕರ.
ಎಲ್ಲಾರು ಸೀರಿಯಸ್ ತಿಳ್ಕೊಬೇಡ್ರಿ.
ಎಲ್ಲಾರು ನೀವು ಮತ್ತು ನಾವು ಈ ಥರ ಮಾಡೇವು ಅಂತೇಳಿ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಕ್ ಹೋಗ್ಬೇಡ್ರಿ. ನಮಗೆ ಬೆಳೆಸ್ರಿ. ನಾ ಇದೇ ಹೇಳ್ಕೊಳೋ ನಿಮ್ಮ ಕಡೆ ನೀವು ಮಾತಾಡು.
ಲೈಕ್, ಕಮೆಂಟ್, ಶೇರ್ ಮಾಡ್ರಿ.
ಏನಾರ ತಪ್ಪಿದಿದ್ರ ಕಮೆಂಟ್ ಮೂಲಕ ಎಲ್ಲ ತಿಳಿಸ್ರಿ. ಹಂಗ ಇನ್ನೂ ಇಂಥ ವಿಡಿಯೋ ಬೇಕಂದ್ರ ಅದು ಕಮೆಂಟ್ ಮೂಲಕ ಹೇಳ್ರಿ ನಮಗೆ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಿಮಗೆ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಯಾವ ಥರ ಮಾಡ್ಬೇಕು ಅನ್ನೋದು ಅದನ್ನು ಕಮೆಂಟ್ ಮಾಡ್ರಿ.
ಬಾಯ್.
ನಮಸ್ಕಾರ.